Okay, hello friends, welcome to my channel SR APOORVA VLOG. So ನಾವು ಹಿಂದೆ ಕ್ಲಾಸಲ್ಲಿ ಮನೋವಿಜ್ಞಾನದ ಪಂಥಗಳನ್ನು ನೋಡಿದ್ವಿ. ಮಾನವತಾ ಪಂಥ, ವರ್ತನಾ ಪಂಥ, ಮನೋವಿಶ್ಲೇಷಣಾ ಪಂಥ ಹಾಗೂ ಗೆಸ್ಟಾಲ್ಟ್ ಪಂಥಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಈಗ ಕೊನೆಯದಾಗಿ ಸಂಜ್ಞಾನಾತ್ಮಕ ಪಂಥ ಅಂತ ಒಂದೇ ಒಂದೇ ಉಳ್ಕೊಂಡಿದೆ. ಸೊ ಇದನ್ನು ಇವತ್ತು ನಾನು ಓದ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಯಾರೆಲ್ಲ ಲೈವಲ್ಲಿ ಕನೆಕ್ಟ್ ಆಗ್ತಿರೋ ಲೈವ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಓಕೆ, ಸಂಜ್ಞಾನಾತ್ಮಕ ಪಂಥ ನೋಡಿ ಏನು ಹೇಳುತ್ತೆ ಅಂತ. I think ಎಲ್ಲರಿಗೂ ಕರೆಕ್ಟಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಓಕೆ, ಮನೋವಿಜ್ಞಾನ ಈ ಹೊಸ ಪಂಥ ಮಾನವನ ಉನ್ನತ ಜ್ಞಾನಾತ್ಮಕ ಸಾಮರ್ಥ್ಯಗಳು ತನ್ನ ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಾಮರ್ಥ್ಯ ಮತ್ತು ಪರಿಪೂರ್ಣತೆ ಸಾಧಿಸಲು ಅವನ ಹೋರಾಟದಲ್ಲಿನ ನಂಬಿಕೆಯಿಂದ ಉದಯಿಸಿದೆ. ಈ ಪಂಥದ ಮೂಲ ಗೆಸ್ಟಾಲ್ಟ್ವಾದಿಗಳ ಜ್ಞಾನಾತ್ಮಕ ದೃಷ್ಟಿಕೋನದಿಂದ ಪ್ರಾರಂಭವಾಯಿತೆಂದರೆ ತಪ್ಪಾಗಲಾರದು. ಗೆಸ್ಟಾಲ್ಟ್ವಾದಿಗಳು ಮಾನವನ ವರ್ತನೆಯನ್ನು ಅಧ್ಯಯನ ಮಾಡುವಲ್ಲಿ ಯಾಂತ್ರಿಕ ಮತ್ತು ಅಣುಮಾದರಿಯ ವಿಧಾನವನ್ನು ಅಲ್ಲಗಳೆದು ಸಂಪೂರ್ಣ ಮಾನಸಿಕ ಕಾರ್ಯಕ್ಷಮತೆ ಮತ್ತು ಒಳನೋಟಕ್ಕೆ ಹೆಚ್ಚಿನ ಮಹತ್ವ ನೀಡಿರುತ್ತಾರೆ. ಈ ಹೊಸ ಪಂಥದ ಮುಖ್ಯ ಪ್ರತಿಪಾದಿತ ಅಂಶವೆಂದರೆ ಸಂಜ್ಞಾನಾತ್ಮಕ ಕ್ರಾಂತಿ. ಇವರ ಪ್ರಕಾರ ಮನೋವಿಜ್ಞಾನದ ಅಧ್ಯಯನದ ವಸ್ತು ಆಂತರಿಕ ಮಾನಸಿಕ ಪ್ರಕ್ರಿಯೆಗಳು. ಈ ಪಂಥವು ವರ್ತನಾವಾದವು ಪ್ರತಿಪಾದಿಸಿದ ಅಂಶಗಳನ್ನು ವಿರೋಧಿಸುತ್ತದೆ. ವರ್ತನಾವಾದಿಗಳು ಉದ್ದೀಪನ ಮತ್ತು ಅನುಕ್ರಿಯೆಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಆದರೆ ಉದ್ದೀಪನ ಮತ್ತು ಅನುಕ್ರಿಯೆಗಳ ನಡುವೆ ಸಂಪರ್ಕ ಏರ್ಪಡುವಾಗ ಉಂಟಾಗುವ ಆಲೋಚನಾ ಪ್ರಕ್ರಿಯೆಗೆ ಹೆಚ್ಚಿನ ಮಹತ್ವ ನೀಡುವುದಿಲ್ಲ. ಸಂಜ್ಞಾನಾತ್ಮಕ ಮನೋವಿಜ್ಞಾನ ಮಾನವನ ಆಲೋಚನೆ, ಸ್ಮೃತಿ, ಭಾಷಾ ವಿಕಾಸ, ಪ್ರತ್ಯಕ್ಷ ಅನುಭವಗಳು, ಪರಿಕಲ್ಪನೆಗಳ ವಿಕಾಸ ಮುಂತಾದ ಮಾನಸಿಕ ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡುವ ಮೂಲಕ ಉನ್ನತ ಮಾನಸಿಕ ಕಾರ್ಯಗಳಾದ ಒಳನೋಟ, ಸೃಜನಶೀಲತೆ ಮತ್ತು ಸಮಸ್ಯೆ ಪರಿಹಾರಗಳನ್ನು ಅರಿಯಲು ಪ್ರಯತ್ನಿಸುತ್ತದೆ. ಸಂಜ್ಞಾನಾತ್ಮಕ ಮನೋವಿಜ್ಞಾನಿಗಳು ವರ್ತನಾವಾದಿಗಳ ಉದ್ದೀಪನ ಅನುಕ್ರಿಯೆ ಮಾದರಿಯ ಕಲಿಕೆಯನ್ನು ಸಂಪೂರ್ಣವಾಗಿ ವಿರೋಧಿಸುತ್ತಾರೆ.
ಇವರ ಪ್ರಕಾರ ಕಲಿಕೆ ಎಂದರೆ ಕೇವಲ ಉದ್ದೀಪನಕ್ಕೆ ಅನುಕ್ರಿಯೆ ನೀಡುವುದಾಗಿರದೆ ಅದಕ್ಕಿಂತ ಹೆಚ್ಚಿನದನ್ನು ಒಳಗೊಂಡಿರುತ್ತದೆ ಎಂದು ಅಭಿಪ್ರಾಯಪಡುತ್ತಾರೆ. ಮಾನವನ ಮನಸ್ಸು ಪರಿಸರದಿಂದ ವಿಷಯವನ್ನು ಅಥವಾ ಮಾಹಿತಿಯನ್ನು ಯಥಾವತ್ತಾಗಿ ಸ್ವೀಕರಿಸುವುದಿಲ್ಲ. ಒಳಬರುವ ಮಾಹಿತಿ ಈಗಾಗಲೇ ಮನಸ್ಸಿನಲ್ಲಿ ಶೇಖರವಾಗಿರುವ ವಿಷಯದೊಂದಿಗೆ ಹೋಲಿಸಲ್ಪಡುತ್ತದೆ, ನಂತರ ವಿಶ್ಲೇಷಿಸಲ್ಪಡುತ್ತದೆ. ಅಂತಿಮವಾಗಿ ಆ ವಿಷಯ ಅರ್ಥೈಸಲ್ಪಟ್ಟು ವ್ಯಕ್ತಿಯ ಆ ಸಮಯದ ಅಗತ್ಯತೆಗನುಗುಣವಾಗಿ ಶೇಖರಿಸಲ್ಪಡುತ್ತದೆ. ಸಂಜ್ಞಾನಾತ್ಮಕ ಮನೋವಿಜ್ಞಾನವು ವರ್ತನಾ ಪ್ರಕ್ರಿಯೆಯನ್ನು ಈ ಕೆಳಕಂಡಂತೆ ವಿವರಿಸುತ್ತದೆ. ಈ ವ್ಯವಸ್ಥೆಯಲ್ಲಿ ಪರಿಸರದಿಂದ ಒಳಬರುವ ಉದ್ದೀಪನವನ್ನು ಒಳಬರುವ ಮಾಹಿತಿ ಇನ್ಪುಟ್ ಅಂತಲೂ, ಮಾನವನ ಮನಸ್ಸಿನ ಸಂಜ್ಞಾನಾತ್ಮಕ ಕಾರ್ಯಕ್ಷಮತೆಯನ್ನು ಪ್ರಕ್ರಿಯೆ ಪ್ರೊಸೆಸ್ ಅಂತಲೂ ಮತ್ತು ಸಂಜ್ಞಾನಾತ್ಮಕ ಕಾರ್ಯಕ್ಷಮತೆಯ ಫಲಿತಾಂಶವನ್ನು ಉತ್ಪನ್ನ ಔಟ್ಪುಟ್ ಎಂದು ಕರೆಯುವರು. ಸಂಜ್ಞಾನಾತ್ಮಕ ಮನೋವಿಜ್ಞಾನವು ದಿನೇ ದಿನೇ ಜನಪ್ರಿಯತೆಯನ್ನು ಪಡೆಯುತ್ತಿದೆ. ಈ ಪಂಥದ ಸ್ಥಾಪಕರಲ್ಲೊಬ್ಬರಾದ ಎಡ್ವರ್ಡ್ ಟೋಲ್ಮನ್ ರವರು ಕಲಿಕೆ, ಆಲೋಚನೆ ಮತ್ತು ಸೃಜನಾತ್ಮಕ ಕಾರ್ಯನಿರ್ವಹಣೆ ಕ್ಷೇತ್ರದಲ್ಲಿ ಮಹತ್ತರವಾಗಿ ಕೊಡುಗೆ ನೀಡಿರುತ್ತಾರೆ. ಉನ್ನತ ಪ್ರಾಣಿಗಳಲ್ಲಿ ಸಮಸ್ಯೆ ಪರಿಹಾರ ವರ್ತನೆಯನ್ನು ವಿವರಿಸುವಾಗ ಇವರ ಪ್ರಕಾರ ಜೀವಿಯ ಮಾನಸಿಕ ಪರಿಕಲ್ಪನೆಗಳನ್ನು ರೂಪಿಸಿಕೊಂಡು ಉದ್ದೇಶಪೂರ್ವಕ ವರ್ತನೆಯ ಸಹಾಯದಿಂದ ತನ್ನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುತ್ತದೆ. ಪ್ರಸ್ತುತ ಸಂಜ್ಞಾನಾತ್ಮಕ ಪಂಥದ ಪ್ರತಿಪಾದಕರಲ್ಲಿ ಪ್ರಮುಖವಾದ ಸ್ವಿಸ್ ಮನೋವಿಜ್ಞಾನಿ ಜೀನ್ ಪಿಯಾಜೆಯವರು ಮಕ್ಕಳಲ್ಲಿ ಸಂಜ್ಞಾನಾತ್ಮಕ ಸಾಮರ್ಥ್ಯಗಳ ವಿಕಾಸ ಮತ್ತು ಸಂಜ್ಞಾನಾತ್ಮಕ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿಯಲು ಹೆಚ್ಚಿನ ಅಧ್ಯಯನ ಕೈಗೊಂಡಿರುತ್ತಾರೆ. ಪಿಯಾಜೆಯವರ ಪ್ರಕಾರ ಸಂಜ್ಞಾನಾತ್ಮಕ ವಿಕಾಸ ಮಕ್ಕಳಲ್ಲಿ ನಾಲ್ಕು ಪ್ರಮುಖ ಹಂತಗಳಲ್ಲಿ ಕಂಡುಬರುತ್ತದೆ. ಅವುಗಳೆಂದರೆ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ ಮತ್ತು ಔಪಚಾರಿಕ ಕಾರ್ಯಗಳ ಹಂತಗಳು. ಈ ಹಂತಗಳಲ್ಲಿ ಸಂಜ್ಞಾನಾತ್ಮಕ ವಿಕಾಸ ಹೇಗೆ ನಡೆಯುತ್ತದೆ ಎಂಬುದನ್ನು ಎರಡನೇ ಅಧ್ಯಯನದಲ್ಲಿ ವಿವರವಾಗಿ ಚರ್ಚಿಸಲಾಗಿದೆ. ಸೊ ಲೈವ್ಗೆ ಯಾರ್ಯಾರೆಲ್ಲ ಕನೆಕ್ಟ್ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ ಒಂದು. ಸಂಜ್ಞಾನಾತ್ಮಕ ಪಂಥದವರು ಕಲಿಕೆಯಲ್ಲಿ ಜ್ಞಾನಗ್ರಹಣೆ
ಪಚ್ಚೆಗಿಳಿ ಪಚ್ಚೆಗಿಳಿಯೇ
ಹೆಚ್ಚಿನ ಮಹತ್ವ ನೀಡಿರುತ್ತಾರೆ.
ಹಾಡು ಯಾವುದು?
ಓಕೆ, ಸಾರಿ. ನೋಡಿ, ಸಂಜ್ಞಾನಾತ್ಮಕ ಪಂಥದವರು ಕಲಿಕೆಯಲ್ಲಿ ಜ್ಞಾನಗ್ರಹಣೆಗೆ ಹೆಚ್ಚಿನ ಮಹತ್ವ ನೀಡಿರುತ್ತಾರೆ. ಇವರ ಪ್ರಕಾರ ಕಲಿಕೆ ಒಂದು ಸಂಕೀರ್ಣ ಪ್ರಕ್ರಿಯೆ ಮತ್ತು ವ್ಯಕ್ತಿಯ ಸಂಜ್ಞಾನಾತ್ಮಕ ಸಂರಚನೆಯಲ್ಲ ಬದಲಾವಣೆ ಎಂದು ಅಭಿಪ್ರಾಯಪಡುತ್ತಾರೆ. ಈ ಬದಲಾವಣೆಗಳು ಸಾಮಾನ್ಯವಾಗಿ ಮೂರು ರೀತಿಯಲ್ಲಿ ಕಂಡುಬರುತ್ತದೆ: ವಿಭೇದೀಕರಣ, ಸಾಮಾನ್ಯೀಕರಣ ಮತ್ತು ಪುನರ್ರಚನೆಯ ರೂಪದಲ್ಲಿ ಕಂಡುಬರುತ್ತದೆ.
ಸಂಜ್ಞಾನಾತ್ಮಕ ಮನೋವಿಜ್ಞಾನ ಪಂಥದ ಲಕ್ಷಣಗಳು ನೋಡಿ. ಆಧುನಿಕ ಜ್ಞಾನಾತ್ಮಕವಾದಿಗಳು ಕಂಪ್ಯೂಟರ್ ವ್ಯವಸ್ಥೆಯು ಪ್ರಕ್ರಿಯೆಯನ್ನು ಹೋಲುವಂತಹ ಮಾನವನ ಮಾನಸಿಕ ಪ್ರಕ್ರಿಯೆಗಳಿಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಕಲಿಕೆಯನ್ನು ಒಂದು ಕ್ರಿಯಾತ್ಮಕ ಹಾಗೂ ಚಲನಾತ್ಮಕ ಪ್ರಕ್ರಿಯೆ ಎಂದು ಪರಿಗಣಿಸುತ್ತಾರೆ. ಕಲಿಯುವವನ ಗ್ರಹಿಕೆಗಳು ವಿಭೇದೀಕರಣ, ಸಾಮಾನ್ಯೀಕರಣ ಮತ್ತು ಪುನರ್ರಚನೆಯ ಮೂಲಕ ಉಂಟಾಗುತ್ತವೆ. ಕಲಿಯುವವ ಉದ್ದೇಶಪೂರ್ವಕವಾಗಿ ತನ್ನ ಕಲಿಕೆಯ ಕ್ಷೇತ್ರದೊಡನೆ ಅಂತರ್ಕ್ರಿಯಿಸುತ್ತಾನೆ. ಸಂಜ್ಞಾನಾತ್ಮಕ ಚಲನಾತ್ಮಕ ವ್ಯವಸ್ಥೆಯಾಗಿದ್ದು ಇದು ಪರಿಕಲ್ಪನೆಯ ಬೆಳವಣಿಗೆ, ಸಮಸ್ಯೆ ಪರಿಹಾರ ಮತ್ತು ಇತರೆ ಉನ್ನತ ಮಾನಸಿಕ ಕ್ರಿಯೆಗಳಿಗೆ ಸೂಕ್ತವಾಗಿದೆ. ನೆಕ್ಸ್ಟ್ ನೋಡಿ, ಜ್ಞಾನ ಸಂರಚನಾವಾದ. ಜ್ಞಾನ ಸಂರಚನಾವಾದ 20ನೇ ಶತಮಾನದ ಕೊನೆಯಲ್ಲಿ ಉಗಮವಾದ ಮನೋವೈಜ್ಞಾನಿಕ ಸಿದ್ಧಾಂತವಾಗಿದೆ. ಇದನ್ನು ಜ್ಞಾನ ನಿರ್ಮಾಣವಾದ ಎಂದು ಸಹ ಕರೆಯುತ್ತಾರೆ. ಇದು ಕಲಿಕಾ ಪ್ರಕ್ರಿಯೆಗೆ ಮಹತ್ವ ನೀಡಿರುವ ಸಿದ್ಧಾಂತವಾಗಿದೆ. ಜ್ಞಾನ ನಿರ್ಮಾಣವೇ ಕಲಿಕೆ ಎಂದು ಮೇಯರ್ 1996ರಲ್ಲಿ ಪ್ರತಿಪಾದಿಸಿದ್ದಾರೆ. ಇವರ ವಾದದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನ ಸ್ವಂತ ಅನುಭವಗಳ ಸಹಾಯದಿಂದ ಜ್ಞಾನ ನಿರ್ಮಿಸಿಕೊಳ್ಳುತ್ತಾನೆ. ಇವರ ಪ್ರಕಾರ ನಮ್ಮ ಅನುಭವಗಳನ್ನು ಆಧರಿಸಿ ನಾವು ವಾಸಿಸುವ ಪ್ರಪಂಚದ ಅರಿವನ್ನು ನಾವೇ ರೂಪಿಸಿಕೊಳ್ಳುತ್ತೇವೆ. ಪ್ರತಿಯೊಬ್ಬರೂ ನಮ್ಮದೇ ಆದ ನಿಯಮಗಳು ಮತ್ತು ಮಾನಸಿಕ ಮಾದರಿಗಳನ್ನು ರೂಪಿಸಿಕೊಳ್ಳುತ್ತೇವೆ. ಈ ಹಿನ್ನೆಲೆಯಲ್ಲಿ ಹೊಸ ಅನುಭವಗಳಿಗೆ ನಾವು ಈಗಾಗಲೇ ಹೊಂದಿರುವ ಮಾನಸಿಕ ಮಾದರಿಗಳನ್ನು ಹೊಂದಿಸಿಕೊಳ್ಳುವುದೇ ಕಲಿಕೆ ಎನ್ನುತ್ತಾರೆ. ಜ್ಞಾನ ಸಂರಚನಾವಾದ ಎಂದರೆ ಕಲಿಯುವವರು ತಮ್ಮ ಅನುಭವಗಳ ಆಧಾರದ ಮೇಲೆ ತಮ್ಮ ಜ್ಞಾನವನ್ನು ತಾವೇ ನಿರ್ಮಿಸಿಕೊಳ್ಳುತ್ತಾರೆ. ನಮ್ಮ ವಿಚಾರಗಳು, ಆಲೋಚನೆಗಳು ಮತ್ತು ತಿಳಿವಳಿಕೆ, ರಚನೆ ಮತ್ತು ಮಾರ್ಪಡಿಸುವಿಕೆ ವ್ಯಕ್ತಿಯ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರದ ಅಂತರ್ಕ್ರಿಯೆಯ ಮೇಲೆ ಅವಲಂಬಿಸಿರುತ್ತದೆ. ಈ ಸಿದ್ಧಾಂತದಲ್ಲಿ ಕಲಿಯುವ ವ್ಯಕ್ತಿಯ ಸ್ವಂತಿಕೆ ಮತ್ತು ಸಾಮರ್ಥ್ಯಕ್ಕೆ ಒತ್ತು ಕೊಡಲಾಗಿದೆ. ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಯುವ ವ್ಯಕ್ತಿ ಕ್ರಿಯಾತ್ಮಕವಾಗಿ ಪಾಲ್ಗೊಳ್ಳುತ್ತಾನೆ ಮತ್ತು ಅಂತಿಮವಾಗಿ ತಮ್ಮ ಕಲಿಕೆಗೆ ತಾವೇ ಜವಾಬ್ದಾರರಾಗಿರುತ್ತಾರೆ. ಈ ಜ್ಞಾನ ಸಂರಚನಾವಾದಿಗಳ ಪ್ರಕಾರ ಕೆಲವೊಂದಷ್ಟು ವ್ಯಾಖ್ಯೆಗಳನ್ನು ನೀಡಿದ್ದಾರೆ ನೋಡಿ. ಮೊದಲನೇದಾಗಿ, ಜ್ಞಾನ ನಿಷ್ಕ್ರಿಯವಾಗಿ ಕ್ರೋಢೀಕೃತವಾಗಿರುವುದಲ್ಲ, ಇದು ವ್ಯಕ್ತಿಯ ಕ್ರಿಯಾತ್ಮಕ ಸಂಜ್ಞಾನಾತ್ಮಕ ಚಟುವಟಿಕೆಯ ಫಲವಾಗಿದೆ. ಜ್ಞಾನ ಸಂರಚನೆ ಒಂದು ಮಾರ್ಪಡಿಸುವ ಪ್ರಕ್ರಿಯೆಯಾಗಿದ್ದು ಇದು ವ್ಯಕ್ತಿಯ ಅನುಭವಗಳನ್ನು ಸಂಘಟಿಸುತ್ತದೆ ಮತ್ತು ಅದರಿಂದ ಅರ್ಥ ಪಡೆಯುವಂತೆ ಮಾಡುತ್ತದೆ.
ಜ್ಞಾನ ಸಂರಚನಾವಾದದ ಕಲಿಕೆಯ ತತ್ವಗಳು. ಜ್ಞಾನ ಸಂರಚನಾವಾದ ವಿಶಾಲವಾದ ಸಿದ್ಧಾಂತವಾಗಿದ್ದು ಹಲವಾರು ರೀತಿಯಲ್ಲಿ ಇದನ್ನು ಅರ್ಥೈಸಲಾಗುತ್ತಿದೆ. ಇದರ ವ್ಯಾಪ್ತಿಯಲ್ಲಿ ಹಲವಾರು ಕಲಿಕಾ ವಿಧಾನಗಳನ್ನು ಕಾಣುತ್ತೇವೆ. ಸಮನ್ವಯ ವಿಧಾನದ ಬೋಧನೆ, ಸಹಕಾರ ಕಲಿಕೆ, ವಿಚಾರಣಾ ಮತ್ತು ಸಮಸ್ಯೆ ಆಧಾರಿತ ಕಲಿಕೆ, ಅನ್ವೇಷಣಾ ಕಲಿಕೆ, ಮಾಹಿತಿ ಸಂರಕ್ಷಣೆ, ಪರಸ್ಪರ ಬೋಧನೆ ಇತ್ಯಾದಿ ಜ್ಞಾನ ಸಂರಚನಾ ಸಿದ್ಧಾಂತಗಳು ಮತ್ತು ಜ್ಞಾನ ಸಂರಚನಾ ಮಾದರಿಗಳಿಂದ ಈ ಕೆಳಕಂಡ ಕಲಿಕೆಯ ತತ್ವಗಳನ್ನು ರೂಪಿಸಲಾಗಿದೆ. ಜ್ಞಾನ ಕ್ರಿಯಾತ್ಮಕವಾಗಿ ಸಂರಚಿತವಾದದ್ದು ಮತ್ತು ವ್ಯಕ್ತಿಯಿಂದ ಸ್ವಯಂ ಸಂಘಟಿತವಾದದ್ದು. ಇದನ್ನು ಆ್ಯಂಟ್ಸ್ 1995, ಫಾಸ್ನಾಟ್ 1996, ಪ್ರಾವತ್ 1996 ಇವರೆಲ್ಲ ಹೇಳಿದ್ದಾರೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಕಲಿಕೆ ವ್ಯಕ್ತಿಯು ತನ್ನ ಅನುಭವಗಳ ಆಧಾರದ ಮೇಲೆ ಪರಿಸರಕ್ಕೆ ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಭೌತಿಕ ಹೊಂದಾಣಿಕೆ ಮಾಡಿಕೊಳ್ಳುವುದನ್ನು ಒಳಗೊಳ್ಳುತ್ತದೆ. ಪಿಯಾಜೆ ಅವರು 1970ರಲ್ಲಿ, ಚಿನ್ ಮತ್ತು ಬ್ರಿವರ್ 1993ರಲ್ಲಿ, ಡಿಸಿಸಾ 1993. ವ್ಯಕ್ತಿಯು ಹೊಂದಿರುವ ಪೂರ್ವಜ್ಞಾನ ಸ್ಕೀಮಾಗಳಾಗಿ, ಮಾನಸಿಕ ಸಾಧನಗಳಾಗಿ ವೈಗೋಟ್ಸ್ಕಿ 1978, ನ್ಯೂಮನ್ ಮತ್ತು ಹೋಲ್ಜ್ಮನ್ 1993. ಈ ಮಾನಸಿಕ ಸಾಧನಗಳಾಗಿ ಮತ್ತು ಆಂತರಿಕ ಮಾನಸಿಕ ಮಾದರಿಗಳಾಗಿ ಸಂಘಟಿತಗೊಂಡಿರುತ್ತದೆ. ಜ್ಞಾನ ವ್ಯಕ್ತಿಯ ಪೂರ್ವಜ್ಞಾನ ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಪರಿಸರದೊಂದಿಗೆ ಅಂತರ್ಕ್ರಿಯೆಯ ಫಲವಾಗಿದೆ. ಶೈಕ್ಷಣಿಕ ಕೊಡುಗೆಗಳು ಏನೇನು ಕೊಡುಗೆ ನೀಡಿದೆ ನೋಡಿ. ಜ್ಞಾನ ಸಂರಚನಾವಾದ ಸಾಮಾನ್ಯ ಪಠ್ಯಕ್ರಮವನ್ನು ಅಲ್ಲಗಳೆಯುತ್ತದೆ. ವಿದ್ಯಾರ್ಥಿಗಳ ಪೂರ್ವಜ್ಞಾನ ಅನುಗುಣವಾದ ಪಠ್ಯಕ್ರಮವನ್ನು ಹೊಂದಿರಬೇಕೆಂದು ಪ್ರತಿಪಾದಿಸುತ್ತದೆ. ಈ ವಾದದ ಪ್ರಕಾರ ಬೋಧನೆಯಲ್ಲಿ ನಾವು ಬಳಸಿಕೊಳ್ಳುವ ವಿಧಾನಗಳು ವಿದ್ಯಾರ್ಥಿಗಳಲ್ಲಿ ವಿವಿಧ ಪರಿಕಲ್ಪನೆಗಳ ಮಧ್ಯೆ ಸಂಬಂಧ ಕಲ್ಪಿಸುವ ಮೂಲಕ ಹೊಸ ಅರಿವನ್ನು ಮೂಡಿಸಬೇಕು ಎನ್ನುತ್ತಾರೆ. ವಿದ್ಯಾರ್ಥಿಗಳು ವಿಷಯವನ್ನು ವಿಶ್ಲೇಷಿಸಿ ಅರ್ಥೈಸುವಿಕೆಯ ಮೂಲಕ ಮುನ್ಸೂಚಿಸುವಂತಾಗಬೇಕು. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಸಾಕಷ್ಟು ಚರ್ಚೆಗೆ ಅವಕಾಶ ನೀಡಬೇಕು. ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧಿಸಬೇಕಾದರೆ ವಿದ್ಯಾರ್ಥಿಗಳು ಹೊಂದಿರುವಂತಹ ಮಾನಸಿಕ ಮಾದರಿಗಳ ಅರ್ಥ ಮಾಡಿಕೊಳ್ಳಬೇಕು. ಜ್ಞಾನ ಸಂರಚನಾವಾದದ ಪ್ರಕಾರ ಪ್ರಾಮಾಣೀಕೃತಗೊಳಿಸಿದ ಪರೀಕ್ಷೆಗಳು ಹಾಗೂ ಶ್ರೇಣಿಗಳನ್ನು ನೀಡುವುದು ಶ್ರೇಣಿಗಳನ್ನು ನೀಡುವುದನ್ನು ತೊಡೆದು ಹಾಕಬೇಕೆನ್ನುತ್ತಾರೆ. ಮೌಲ್ಯಮಾಪನ ಕಲಿಕಾ ಪ್ರಕ್ರಿಯೆಯ ಅವಿಭಾಜ್ಯ ಅಂಗವಾಗಿರಬೇಕು ಮತ್ತು ಕಲಿಕೆಯು ವ್ಯಕ್ತಿಯೇ ತನ್ನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡಿಕೊಳ್ಳುವ ಮೂಲಕ ಸುಧಾರಣೆಗೆ ಪ್ರಯತ್ನಿಸಬೇಕು. ಸಾಮರ್ಥ್ಯಾಧಾರಿತ ಮೌಲ್ಯಮಾಪನಕ್ಕೆ ಮಹತ್ವ ನೀಡಬೇಕು. ವಿದ್ಯಾರ್ಥಿಯು ಇತರರಿಂದ ದೊರೆತ ಸರಿಯಾದ ಉತ್ತರಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸದೆ ತನ್ನ ಉತ್ತರವನ್ನು ತಾನೇ ಕಂಡುಕೊಳ್ಳುವಂತಾಗಬೇಕು. ಇದರಿಂದ ಹೊಸ ವಿಚಾರಗಳು ಹಾಗೂ ಪರಿಕಲ್ಪನೆಗಳ ಜ್ಞಾನವನ್ನು ನಿರ್ಮಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇವರ ಪ್ರಕಾರ ಕಲಿಕೆ ಎಂದರೆ ಅರ್ಥವನ್ನು ಕಂಡುಕೊಳ್ಳುವುದಾಗಿದೆ. ಇದಕ್ಕಾಗಿ ವಿದ್ಯಾರ್ಥಿ ತನ್ನ ಸುತ್ತಮುತ್ತಲಿನ ಪರಿಸರದೊಂದಿಗೆ ಅಂತರ್ಕ್ರಿಯಿಸುವ ಮೂಲಕ ಜ್ಞಾನ ನಿರ್ಮಿಸಿಕೊಳ್ಳಲು ಪ್ರಯತ್ನಿಸಬೇಕು. ಯಾವುದೇ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಕೇವಲ ಅದರ ಬಿಡಿಭಾಗಗಳನ್ನು ಅರ್ಥ ಮಾಡಿಕೊಳ್ಳುವುದರ ಬದಲು ಅದನ್ನು ಸಮಗ್ರವಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು. ಆದ್ದರಿಂದ ಕಲಿಕಾ ಪ್ರಕ್ರಿಯೆಯಲ್ಲಿ ವಿಷಯದ ಬಿಡಿಭಾಗಗಳನ್ನು ಸಮಗ್ರತೆಗೆ ಮತ್ತು ಒತ್ತು ನೀಡಲಾಗಿದೆ. ಕಲಿಕೆಯಲ್ಲೂ ಸಮಸ್ಯೆ ಪರಿಹಾರ ವಿಧಾನಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಇದು ವಿದ್ಯಾರ್ಥಿಗಳಲ್ಲಿ ವಿಚಾರಶೀಲತೆ ಹಾಗೂ ಸಹಕಾರ ಕಲಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಇದು ವಿದ್ಯಾರ್ಥಿಗಳನ್ನು ಏನನ್ನು ಕಲಿಯಬೇಕು ಎಂಬುದಕ್ಕಿಂತ ಹೇಗೆ ಕಲಿಯಬೇಕು ಎಂಬುದಕ್ಕೆ ಒತ್ತು ನೀಡುತ್ತದೆ. ಜ್ಞಾನ ಸಂರಚನಾವಾದವು ಕಲಿಯುವವರ ಕೇಂದ್ರೀಕೃತ, ಚಟುವಟಿಕಾ ಕೇಂದ್ರೀಕೃತ, ಅಂತರ್ಕ್ರಿಯಾ ಮಾದರಿ ಬೋಧನಾ ವಿಧಾನವನ್ನು ಪ್ರತಿಪಾದಿಸುತ್ತದೆ. ಸೊ ಇಷ್ಟು ನಾವು ಮನೋವಿಜ್ಞಾನದ ಪಂಥಗಳನ್ನು ಪೂರ್ತಿಯಾಗಿ ಓದಿದ್ವಿ ಅಲ್ವಾ? ಸೊ ಸಂಜ್ಞಾನಾತ್ಮಕ ಪಂಥ ಕೊನೆಯದಾಗಿ. ಇನ್ನು ಬಂದ್ಬಿಟ್ಟು ಎರಡನೇ ಅಧ್ಯಾಯ ಬರುತ್ತೆ, ಬೆಳವಣಿಗೆ ಮತ್ತು ವಿಕಾಸ ಅಂತ. ಸೊ ಈ ಅಧ್ಯಾಯನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Okay, thank you so much. ಇಲ್ಲಿವರೆಗೂ ಯಾರೆಲ್ಲ ಲೈವಲ್ಲಿ ಕನೆಕ್ಟ್ ಆಗಿದ್ರಿ ಎಲ್ಲರೂ ಕೂಡ ಲೈವ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Okay, thank you so much, bye.